ಇವತ್ತು ಕರುನಾಡಿಗೆ ನರೇಂದ್ರ ಮೋದಿ ಭೇಟಿ ಕೊಡ್ತಾ ಇದ್ದಾರೆ. ಮಧ್ಯಾಹ್ನದ ಸುಮಾರಿಗೆ ಬೆಂಗಳೂರಿಗೆ ಬರ್ತಾರೆ ಅನ್ನುವಂತಹ ಪ್ರಾಥಮಿಕ ಹಂತದ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಸೊ ದೇವನಹಳ್ಳಿ ಏರೋಸ್ಪೇಸ್ ಪಾರ್ಕ್ಗೆ ನರೇಂದ್ರ ಮೋದಿ ಬರ್ತಾರೆ. ಮಧ್ಯಾಹ್ನ 2:30ಕ್ಕೆ ಬಂದು 4:30ರವರೆಗೂ ಕೂಡ ಅಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಇರ್ತಾರೆ. ಪ್ರಧಾನಿಗಳ ಆಗಮನದ ಹಿನ್ನೆಲೆಯಲ್ಲಿ ಭಾರಿ ಪೊಲೀಸ್ ಬಂದೋಬಸ್ತನ್ನ ಈ ಸಂದರ್ಭದಲ್ಲಿ ಒದಗಿಸಲಾಗುತ್ತೆ. ಆ ನಿಟ್ಟಿನಲ್ಲಿ ಎಲ್ಲಾ ರೀತಿಯ ತಯಾರಿಯನ್ನ, ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಡಿಸಿಪಿ ಲಕ್ಷ್ಮೀಪ್ರಸಾದ್ ಮಾರ್ಗದರ್ಶನದಲ್ಲಿ ಭಾರಿ ಬಂದೋಬಸ್ತನ್ನ ಮಾಡಿಕೊಳ್ಳಲಾಗಿದೆ. ಭದ್ರತೆಗೆ ಬೆಂಗಳೂರು ನಗರದ ಸಾವಿರಾರು ಪೊಲೀಸರನ್ನ ನಿಯೋಜನೆ ಕೂಡ ಮಾಡಲಾಗಿದೆ. ಭಾರಿ ಭದ್ರತೆ ವ್ಯವಸ್ಥೆ ಮಾಡಿದ್ದಾರೆ ಬೆಂಗಳೂರು ನಗರ ಪೊಲೀಸರು. ಏನದು ಏರೋಸ್ಪೇಸ್ ಪಾರ್ಕ್ ನೋಡ್ತಾ ಹೋಗೋಣ. ಬೆಂಗಳೂರಿನ ಯಲಹಂಕ ತಾಲೂಕಿನ ಬಂಡಿ ಕೋಡಿಗೆಹಳ್ಳಿ ಸಮೀಪದಲ್ಲಿ ಈ ಏರೋಸ್ಪೇಸ್ ಪಾರ್ಕ್ ಇದೆ. ಏರೋಸ್ಪೇಸ್ ಪಾರ್ಕ್ನ ಬೋಯಿಂಗ್ ಸಂಸ್ಥೆಯ ಕಾರ್ಯಕ್ರಮದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಭಾಗಿಯಾಗ್ತಾ ಇದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅತಿದೊಡ್ಡ ಬೋಯಿಂಗ್ ಸೌಲಭ್ಯವನ್ನ ಉದ್ಘಾಟನೆ ಮಾಡ್ತಾರೆ. ಹೊಸ ಅತ್ಯಾಧುನಿಕ ಬೋಯಿಂಗ್ ಇಂಡಿಯಾ ಎಂಜಿನಿಯರಿಂಗ್ ಮತ್ತು ಟೆಕ್ನಾಲಜಿ ಅಂದ್ರೆ BIETC campus ಅನ್ನ ಬೆಂಗಳೂರು ವಿಮಾನ ನಿಲ್ದಾಣದ ಸಮೀಪವಿರುವ ದೇವನಹಳ್ಳಿಯ ಏರೋಸ್ಪೇಸ್ ಪಾರ್ಕ್ನಲ್ಲಿ ನಿರ್ಮಿಸಲಾಗಿದೆ. 1600 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಹೂಡಿಕೆಯೊಂದಿಗೆ ನಿರ್ಮಿಸಲಾಗಿರುವಂತಹ 43 ಎಕರೆ ಕ್ಯಾಂಪಸ್ ಅಮೆರಿಕ ದೇಶದ ಹೊರಗೆ ಬೋಯಿಂಗ್ನ ಅತಿದೊಡ್ಡ ಹೂಡಿಕೆಯಾಗಿದೆ. ಇದನ್ನ ಉದ್ಘಾಟನೆ ಮಾಡಲಿದ್ದಾರೆ.
ಬೋಯಿಂಗ್ ಅವ್ರದ್ದು ಇನಾಗ್ರೇಷನ್ಗೆ ಅಂತ ಹೇಳ್ಬಿಟ್ಟು ನಡೀತಾ ಇದೆ. ಅವರು ಮಧ್ಯಾಹ್ನ ಸಮಯದಲ್ಲಿ ಬರ್ತಾರೆ ಮತ್ತು ಸಂಜೆ ಸಮಯಕ್ಕೆ ಇಲ್ಲಿಂದ ಹೊರಡ್ತಾರೆ. ನಮ್ಮದು ಟೋಟಲ್ ಬಂದೋಬಸ್ತ್ ಮಾಡಿರೋದು ನಾವು ಸುಮಾರು 1000 ಜನದ ಬಂದೋಬಸ್ತ್ ಮಾಡಿದ್ದೀವಿ. ಎಂಟೈರ್ ಏರ್ಪೋರ್ಟಿಂದ ಹಿಡಿದ್ಬಿಟ್ಟು ಇಲ್ಲಿ ತನಕ ಎಲ್ಲ ರೂಟ್ ಎಲ್ಲೆಲ್ಲಿ ಬೇಕು ನಮಗೆ ಎಲ್ಲ ಕಡೆ ಕೂಡ ನಾವು ಬಂದೋಬಸ್ತ್ ಮಾಡ್ಕೊಂಡಿದ್ದೀವಿ. ಸುಮಾರು 1000 ಸಿಬ್ಬಂದಿಗಳು ಯೂಸ್ ಆಗಿದ್ದಾರೆ, 100 ಜನಗಿಂತ ಮೇಲೆ ಆಫೀಸರ್ಸ್ ಯೂಸ್ ಆಗಿದ್ದಾರೆ. ಮತ್ತು ಅದೇ ಪ್ರಕಾರ ಸ್ಟ್ರೈಕಿಂಗ್ ಪಾರ್ಟೀಸ್ ಕೂಡ ನಾವು ಡೆಪ್ಲಾಯ್ ಮಾಡ್ಕೊಂಡಿದ್ದೀವಿ.
ಸರ್, ಬೈ ರೋಡ್ ಬರ್ತಾರಾ ಏನು ಸರ್ ಅಂತ?
ಅದು ಡೀಟೇಲ್ಸ್ ಅವ್ರದ್ದು ಶೇರ್ ಮಾಡಲಿಕ್ಕೆ ಆಗಲ್ಲ, ಬಟ್ ಅವ್ರು ಏರ್ಪೋರ್ಟಿಂದ ಬಂದುಬಿಟ್ಟು ಇಲ್ಲಿಗೆ ವೆನ್ಯೂಗೆ ಬಂದು ನಂತರ ಹೊರಡ್ತಾರೆ. PM program Boeing ಅವ್ರದ್ದು ಇನಾಗ್ರೇಷನ್ಗೆ ಅಂತ ಹೇಳ್ಬಿಟ್ಟು ನಡೀತಾ ಇದೆ. ಅವರು ಮಧ್ಯಾಹ್ನ ಸಮಯದಲ್ಲಿ ಬರ್ತಾರೆ ಮತ್ತು ಸಂಜೆ ಸಮಯಕ್ಕೆ ಇಲ್ಲಿಂದ ಹೊರಡ್ತಾರೆ. ನಮ್ಮದು ಟೋಟಲ್ ಬಂದೋಬಸ್ತ್ ಮಾಡಿರೋದು ನಾವು ಸುಮಾರು 1000 ಜನದ ಬಂದೋಬಸ್ತ್ ಮಾಡಿದ್ದೀವಿ. ಎಂಟೈರ್ ಏರ್ಪೋರ್ಟಿಂದ ಹಿಡಿದ್ಬಿಟ್ಟು ಇಲ್ಲಿ ತನಕ ಎಲ್ಲ ರೂಟ್ ಎಲ್ಲೆಲ್ಲಿ ಬೇಕು ನಮಗೆ ಎಲ್ಲ ಕಡೆ ಕೂಡ ನಾವು ಬಂದೋಬಸ್ತ್ ಮಾಡ್ಕೊಂಡಿದ್ದೀವಿ. ಸುಮಾರು 1000 ಸಿಬ್ಬಂದಿಗಳು ಯೂಸ್ ಆಗಿದ್ದಾರೆ, 100 ಜನಗಿಂತ ಮೇಲೆ ಆಫೀಸರ್ಸ್ ಯೂಸ್ ಆಗಿದ್ದಾರೆ. ಮತ್ತು ಅದೇ ಪ್ರಕಾರ ಸ್ಟ್ರೈಕಿಂಗ್ ಪಾರ್ಟೀಸ್ ಕೂಡ ನಾವು ಡೆಪ್ಲಾಯ್ ಮಾಡ್ಕೊಂಡಿದ್ದೀವಿ.
ಸರ್, ಬೈ ರೋಡ್ ಬರ್ತಾರಾ ಏನು ಸರ್ ಅಂತ?
ಅದು ಡೀಟೇಲ್ಸ್ ಅವ್ರದ್ದು ಶೇರ್ ಮಾಡಲಿಕ್ಕೆ ಆಗಲ್ಲ, ಬಟ್ ಅವ್ರು ಏರ್ಪೋರ್ಟಿಂದ ಬಂದುಬಿಟ್ಟು ಇಲ್ಲಿಗೆ ವೆನ್ಯೂಗೆ ಬಂದು ನಂತರ ಹೊರಡ್ತಾರೆ.
ಪ್ರಧಾನಿ ನರೇಂದ್ರ ಮೋದಿ ಅವರು ಅತಿದೊಡ್ಡ ಬೋಯಿಂಗ್ ಸೌಲಭ್ಯವನ್ನು ಉದ್ಘಾಟಿಸಲಿದ್ದಾರೆ. ಆಗಲೇ ಹೇಳಿದಾಗೆ 1600 ಕೋಟಿ ರೂಪಾಯಿ ಹೂಡಿಕೆಯೊಂದಿಗೆ ನಿರ್ಮಿಸಲಾಗಿರುವಂತಹ 43 ಎಕರೆ ಕ್ಯಾಂಪಸ್ ಅಮೆರಿಕ ದೇಶದ ಹೊರಗೆ ಬೋಯಿಂಗ್ನ ಅತಿದೊಡ್ಡ ಹೂಡಿಕೆಯಾಗಿದೆ. ನೋಡಿ, PM Narendra Modi ಅವರು ಬೋಯಿಂಗ್ ಸುಕನ್ಯಾ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ. ಇದು ದೇಶದ ಗಮನವನ್ನು ಸೆಳೀತಾ ಇದೆ. ವಾಯುಯಾನ ಕ್ಷೇತ್ರಕ್ಕೆ ಭಾರತದಾದ್ಯಂತ ಹೆಚ್ಚಿನ ಹೆಣ್ಣು ಮಕ್ಕಳ ಪ್ರವೇಶವನ್ನ ಬೆಂಬಲಿಸುವ ಗುರಿಯನ್ನ ಈ ಮೂಲಕ ಹೊಂದಲಾಗಿದೆ. ಹೆಣ್ಣು ಮಕ್ಕಳು ಮತ್ತು ಮಹಿಳೆಯರಿಗೆ ವಿಜ್ಞಾನ, ತಂತ್ರಜ್ಞಾನ, ಎಂಜಿನಿಯರಿಂಗ್, ಗಣಿತ ಕ್ಷೇತ್ರಗಳಲ್ಲಿ ನಿರ್ಣಾಯಕ ಕೌಶಲ್ಯಗಳನ್ನು ಕಲಿಯೋದಕ್ಕೆ, ವಾಯುಯಾನ ವಲಯದಲ್ಲಿ ಉದ್ಯೋಗಿಗಳಿಗೆ ತರಬೇತಿ ನೀಡೋದಕ್ಕೆ ಅವಕಾಶವನ್ನು ಈ ಮೂಲಕ ಕಲ್ಪಿಸಲಾಗುತ್ತೆ. ನೋಡಿ, ಕಳೆದ ವರ್ಷ ಬೋಯಿಂಗ್ 20,787 ಡ್ರೀಮ್ ಲೈನರ್ಗಳು, 10,777 ಎಕ್ಸ್ ಹಾಗೆಯೇ 1,90,737 ಮ್ಯಾಕ್ಸ್ ನ್ಯಾರೋ ಬಾಡಿ ವಿಮಾನಗಳನ್ನು ಒಳಗೊಂಡಂತೆ 200ಕ್ಕೂ ಹೆಚ್ಚು ಜೆಟ್ಗಳಿಗೆ ಬೋಯಿಂಗ್ನಿಂದ ಸಂಸ್ಥೆಯ ಆದೇಶಗಳಿಗೆ ಸಹಿ ಹಾಕಿದ ನಂತರ ಒಂದು ರೀತಿ ವಿಶೇಷವಾದಂತಹ ಬೆಳವಣಿಗೆ ಇದು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೋಡೋಣ ಹಾಗಾದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರು ಬರ್ತಿರೋದ್ರಿಂದಾಗಿ ಯಾವ ರೀತಿಯ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ, ಯಾವೆಲ್ಲ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾರೆ, ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ವೆಂಕಟೇಶ್ ನೀಡ್ತಾರೆ. ವೆಂಕಟೇಶ್, ಇವತ್ತು ಬೆಂಗಳೂರಿಗೆ ನರೇಂದ್ರ ಮೋದಿ ಅವರು ಬರ್ತಾ ಇರುವುದರಿಂದಾಗಿ ಭದ್ರತಾ ದೃಷ್ಟಿಯಿಂದ ಯಾವ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ಳಲಿದೆ? ಇವತ್ತು ಬೋಯಿಂಗ್ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇರುವುದರಿಂದಾಗಿ ಸಿದ್ದರಾಮಯ್ಯನವರೇನಾದ್ರು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಸ್ವಾಗತಿಸ್ತಾರಾ ಹೇಗೆ?
ದಿವಸ ಏನು ದೇವನಹಳ್ಳಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪಕ್ಕದಲ್ಲಿರ್ತಕ್ಕಂಥ ಏನು ಏರೋ ಸ್ಪೇಸ್ ಪಾರ್ಕ್ ಇದೆ, ಆ ಪಾರ್ಕ್ ನಲ್ಲಿ ಬಿಡಿ ಭಾಗದಲ್ಲಿ ಏನು ಕಂಪನಿ ತಯಾರು ಮಾಡ್ತಕ್ಕಂಥ ಬೋಯಿಂಗ್ ಕಂಪನಿ ಉದ್ಘಾಟನೆ, ಆ ಸಂಸ್ಥೆನ ಉದ್ಘಾಟನೆ ಮಾಡೋದಕ್ಕೆ ನರೇಂದ್ರ ಮೋದಿ ಬರ್ತಾರೆ ಅಂತಕ್ಕಂಥದ್ದು ಸುಮಾರು ದಿನಗಳಿಂದ ಏನು ಅಂತೆ ಕಂತೆ ರೂಪದಲ್ಲಿ ಓಡಾಡ್ತಿತ್ತು ಹೊರತು ಹಾಗಾಗಿ ಖಚಿತ ಮಾಹಿತಿ ಎಲ್ಲೂ ಇಲ್ಲ. ಹಾಗಾಗಿ ಇದನ್ನ ಎಲ್ಲೂ ಸಹ ಏನು ಚರ್ಚೆ ಮಾಡದೆ ಒಂದು ರೀತಿ ಗೌಪ್ಯವಾಗಿ ಇರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಇಟ್ಟಿದ್ದಾರೆ ಅಂತ ಅನಿಸ್ತಿತ್ತು. ಆದ್ರೆ ನಿನ್ನೆ ಪಕ್ಷದ ಏನು ಮಾಹಿತಿ ಮೇರೆಗೆ ಸುಮಾರು ದೇವನಹಳ್ಳಿ ಏರ್ಪೋರ್ಟ್ ಇಂದ KDB ಏನಿದೆ, ಏನು ಏರೋಸ್ಪೇಸ್ ಪಾರ್ಕ್ ಏನಿದೆ ಅಲ್ಲಿವರೆಗೂ ಸಹ ಏನು ಕಂಟಿನ್ಯೂಸ್ ಆಗಿ ಒಂದು 1000ಕ್ಕೂ ಹೆಚ್ಚು ಪೊಲೀಸ್ ನಿಯೋಗವನ್ನ ಏನು ನಿನ್ನೆ ಸಂಜೆ ಏನು ದಯಾನಂದ್ ಅವರ ನೇತೃತ್ವದಲ್ಲಿ ಏನು ರೂಪಿಸಿರ್ತಕ್ಕಂಥದ್ದು. ಜೊತೆಲಿ ಏನು ಶ್ವಾನದಳವನ್ನ ಹಾಗೇನೆ ಬಿಗಿ ಬಂದೋಬಸ್ತನ್ನ ಸುಮಾರು ಒಂದು 5ರಿಂದ 6 ಕಿಲೋಮೀಟರ್ವರೆಗೂ ಕಂಟಿನ್ಯೂಸ್ ಆಗಿ ಒಂದು ಸಾವಿರಾರು ಪೊಲೀಸ್ ನಿಯೋಗವನ್ನ ಅಲ್ಲಿಟ್ಟು ಬಿಗಿ ಬಂದೋಬಸ್ತನ್ನ ಮಾಡಿರ್ತಕ್ಕಂಥದ್ದು. ಈ ದೃಶ್ಯದಲ್ಲಿ ಮಧ್ಯಾಹ್ನ 2:30ರಿಂದ 4:30 ಒಳಗಾಗಿ ಬರ್ತಾರೆ. 1 ಗಂಟೆ ಕಾಲ ಏನು ಈ ಬೋಯಿಂಗ್ ಸಂಸ್ಥೆಯನ್ನ ಏನು ಉದ್ಘಾಟನೆ ಮಾಡಿಲ್ಲ ಪ್ರಧಾನಿ ಮೋದಿಗಳು. ಜೊತೆಲಿ ಇನ್ನು 4:30 ನಂತರ ಮತ್ತೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ಏರ್ಪೋರ್ಟ್ ಇಂದ ಮತ್ತೆ ದೆಹಲಿಗೆ ತೆರಳುತ್ತಂತ ಪ್ರಯಾಣ ಮಾಡ್ತಾರೆ ಅಂತಕ್ಕಂಥದ್ದು ಏನು ಆ ಮಾಹಿತಿ ಹೀಗಾಗಿ ಲಭ್ಯ ಆಗಿರ್ತಕ್ಕಂಥದ್ದು. ದಿವಶ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ವೆಂಕಟೇಶ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.